ಹೌದು ಹಿಸ್ಟಾರಿಕ್ ಎಲ್ಲ ಚಿಕ್ಕೋಡಿ ಜನತೆಗೆ ತುಂಬ ಹೃದಯದಿಂದ ಧನ್ಯವಾದ ಹೇಳಿಕೆ ಬಯಸ್ತೇನೆ ಯಾಕೆಂದರೆ ಭಾಳ ಹೈಯೆಸ್ಟ್ ಪರ್ಸೆಂಟೇಜ್ ಓಟ್ ಕೂಡ ಇತ್ತು ಮತ್ತು ಭಾಳ ಹೆಚ್ಚಿನ ಮತಗಳ ಹಂತದಲ್ಲಿ ಕೂಡ ನನ್ನನ್ನು ಜಯಶಾಲಿಯಾಗಿ ಮಾಡಿಕೊಟ್ಟರು ಸೊ ಅವ್ರಿಗೆ ಕೂಡ ಎಲ್ರಿಗೂ ಧನ್ಯವಾದ ಹೇಳಿಕೆ ಬಯಸ್ತೇನೆ ಮತ್ತು ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಬಹಳ ದಿನ ದಿನ ಮಾಡಿ ಆಕೋಲಿ ದುಡಿದ ಪಕ್ಷಕ್ಕೋಸ್ಕರ ಸರ್ ಅವರು ಕೂಡ ಭಾಳ ಆಗಿ ಎಲ್ಲರೂ ಹಾರ್ಡ್ ವರ್ಕ್ ಮಾಡಿ ನಮಗೆ ಚರಿಯಾ ಸಿಕ್ಕಿದೆ ಅಂತ ಭಾಳ ಖುಷಿ ಹೆಮ್ಮೆಯಿಂದ ಇರ್ತದೆ ನೋಡಿ ಈಗ ರಿಸಲ್ಟ್ ಕೂಡ ನಿಮ್ಮ ಮುಂದೆ ಇದೆ ಸೊ ಅಲಿಗೇಷನ್ಸ್ ಪಾರ್ಟ್ ಆ್ಯಂಡ್ ಪಾರ್ಸಲ್ ಆಫ್ ದ ಪಾಲಿಟಿಕ್ಸ್ ಸೊ ನಮ್ಮ ಕಾರ್ಯಕರ್ತರೆಲ್ಲರ ಭಾಳ ಹಾರ್ಡ್ ವರ್ಕ್ ಮಾಡಿ ರಿಸಲ್ಟ್ ಬಂದಿದೆ ಸೊ ಎಲ್ಲರೂ ಹಾರ್ಡ್ ವರ್ಕ್ ಇದೆ ಸೊ ಭಾಳ ಖುಷಿ ಆಗ್ತದೆ ನಂದು ಜರ್ನಿ ಐ ಹೋಪ್ ಇನ್ನೂ ಬೇರೆ ಹೆಣ್ಮಕ್ಳು ಕೂಡ ಇಂಥ ಇನ್ಸ್ಪಿರೇಷನ್ ಆಗಬೇಕಂತ ಒಂದು ಆಸೆ ಇದೆ ಸೊ ಇನ್ನೂ ಹೆಚ್ಚಿನ ಹೆಣ್ಮಕ್ಳು ಬನ್ನಿ ವರ್ಕಿಂಗ್ಸಲ್ಲಿ ಯಾವುದೇ ರಂಗ ಇಲ್ಲಿ ಅವ್ರು ಬಾತ್ಮೂನ್ ಬರ್ಬೇಕು ಅಂತೀಸ್ ಮಾಡ್ತೀನಿ ಖಂಡಿತವಾಗಿ ಏನು ಪೇಪರ್ಗಳನ್ನು ಏನಾದರೂ ಹಂಚಿಕೆ ಕೊಟ್ಟಿದ್ರು ಅವಾಗಲೇ ನಾನು ಇಟ್ಕೊಂಡಿದ್ದೀನಿ ಇಕೊಂಡಿದ್ದೀನಿ ಮುಂದೆ ಬಂದಂಗೆ ಎಲ್ಲ ನಾನು ಅವ್ರ ಕೆಲಸಗಳನ್ನ